ಓಂ ಶಾಂತಿ. ಅಮೃತ್ ವೇಳೆಯ ಕಂಟಿನ್ಯೂಷನ್ ಭಾಗವನ್ನ ಕೇಳೋಣ. ಬಾಬಾ ಅವರು ಇನ್ನೊಂದು ತಿಲಕದ ಬಗ್ಗೆ ತಿಳಿಸ್ತಿದ್ದಾರೆ, ಮಾಸ್ಟರ್ ಸರ್ವಶಕ್ತಿವಾನಿನ ತಿಲಕ. ಅಮೃತ ವೇಳೆ ಸ್ವಯಂ ಆಗಿ ಪ್ರತಿದಿನ ಮಾಸ್ಟರ್ ಸರ್ವಶಕ್ತಿವಾನ್ ಅನ್ನುವ ತಿಲಕವನ್ನ ಕೊಡಬೇಕು. ಪೂರ್ತಿ ದಿನ ಈ ತಿಲಕಧಾರಿಯಾಗಿ ನೀವು ಇರಬೇಕು. ಅಂದ್ರೆ ಬೆಳಗ್ಗೆ ಕೊಡೋದು ಒಂದೇ ಅಲ್ಲದೆ ದಿನ ಪೂರ್ತಿ ಕೂಡ ಕೆಲಸ ಕಾರ್ಯದಲ್ಲಿದ್ದಾಗಲೂ ಕೂಡ ನಾನು ಮಾಸ್ಟರ್ ಸರ್ವಶಕ್ತಿಶಾಲಿ ಆತ್ಮ ಅನ್ನುವುದನ್ನ ಸ್ಮೃತಿಯಲ್ಲಿ ತರಿಸ್ಕೋತಾ ಇರಿ ಮಕ್ಕಳೇ. ಆವಾಗ ಸಹಜವಾಗಿ ನೀವು ವಿಜಯರಿ ವಿಜಯ ಆಗ್ತೀರಾ. ಸೊ ವಿಜಯ್ ಕಿ ನಿಶಾನಿ ಹೇ, ವಿಜಯದ ಒಂದು ಚಿಹ್ನೆ ಆಗಿದೆ. ನಾವು ಪ್ರತಿದಿನ ಅಮೃತ ವೇಳೆಯಲ್ಲಿ ಮಾಸ್ಟರ್ ಸರ್ವಶಕ್ತಿವಾನ್ ಅನ್ನುವ ತಿಲಕವನ್ನ ಸ್ಮೃತಿಯಲ್ಲಿ ಇಟ್ಕೊಳೋದು, ಅದೇ ಅಲ್ಲದೆ ದಿನ ಪೂರ್ತಿ ಅದರ ಅಭ್ಯಾಸವನ್ನ ಮಾಡೋದು. ಇದಲ್ಲದೆ ಬಾಬಾ ಅವರು ಇನ್ನೊಂದು ತಿಳಿಸ್ತಿದ್ದಾರೆ, ಸ್ಮೃತಿಕಾ ತಿಲಕ. ಮುಂಚೆ ಆಯ್ತು ಮಾಸ್ಟರ್ ಸರ್ವಶಕ್ತಿವಾನ್ನ ತಿಲಕ, ಈಗ ಸ್ಮೃತಿಯ ತಿಲಕ. ಹೇಗೆ ಭಕ್ತಿ ಮಾರ್ಗದಲ್ಲಿ ಸ್ನಾನ ಮಾಡಿದ ಮೇಲೆ ಆ ಮಕ್ಕಳು ಏನ್ ಮಾಡ್ತಾರೆ, ತಿಲಕವನ್ನ ಇಟ್ಕೋತಾರೆ ಅಲ್ವಾ? ಹಾಗೆಯೇ ನೀವು ಬ್ರಾಹ್ಮಣ ಮಕ್ಕಳು ಅಮೃತ ವೇಳೆನೇ ಜ್ಞಾನ ಸ್ನಾನವನ್ನ ಮಾಡಿ ಅದರ ನಂತರ ಅದರ ಜೊತೆ ಜೊತೆ ಈ ಸ್ಮೃತಿಯ ತಿಲಕವನ್ನ ಇಟ್ಕೋಬೇಕು. ನೀವು ಅಮೃತ ವೇಳೆ ಎದ್ದು ಜ್ಞಾನದ ಸ್ನಾನ ಮಾಡಲಿಲ್ಲ ಅಂದ್ರೆ ಪಶ್ಚಾತ್ತಾಪದ ತಿಲಕವನ್ನ ಇಟ್ಕೋತೀರಾ, ಅದನ್ನ ಆ ಮಾಡಬೇಡಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಅಂದ್ರೆ ಬಾಬಾ ಅವ್ರು ಹೇಳೋದೇನು, ಪ್ರತಿದಿನ ಅಮೃತ ವೇಳೆಯ ಪಾಲನೆ ಮಾಡಿ ಮಕ್ಕಳೇ, ಈ ತಿಲಕಗಳನ್ನೆಲ್ಲ ಇಟ್ಕೊಳ್ಳಿ. ಅಮೃತ ವೇಳೆ ಮಿಸ್ ಆಯ್ತು ಅಂದ್ರೆ ಏನ್ ತಿಲಕ ಬರುತ್ತೆ? ಪಶ್ಚಾತ್ತಾಪದ ತಿಲಕ. ಸೊ ಆ ತಿಲಕ ಬೇಡ ಅಂತ ಬಾಬಾ ಅವ್ರು ತಿಳಿಸ್ತಿದ್ದಾರೆ. ಆದ್ರೆ ಅಮೃತ ವೇಳೆ ಎದ್ದು ಸ್ಮೃತಿಯ ತಿಲಕವನ್ನ ಮರೀದೇ ಇಟ್ಕೊಳ್ಳಿ. ಅಂದ್ರೆ ಅರ್ಥ ಏನು, ಅಮೃತ ವೇಳೆಯ ಪಾಲನೆ ಮಾಡಿ ಅಂತ ಬಾಬಾ ಅವ್ರು ತಿಳಿಸೋದು. ಕೆಲವು ಮಕ್ಕಳು ಅಮೃತ ವೇಳೆ ಎದ್ದು ಸ್ಮೃತಿಯ ತಿಲಕವನ್ನ ಇಟ್ಕೋತಾರೆ, ಆದರೆ ಸ್ವಲ್ಪ ಸಮಯದಲ್ಲಿ ಏನ್ ಮಾಡ್ತಾರೆ, ಅದನ್ನ ಅಲ್ಸ್ಬಿಡ್ತಾರೆ. ಅಂದ್ರೆ ಅದನ್ನ ಅದನ್ನ ಸ್ಮೃತಿಯಲ್ಲಿ ಇಟ್ಕೊಳಲ್ಲ, ಮರ್ತೋಗ್ತಾರೆ. ಹೇಗೆ ಲೌಕಿಕದಲ್ಲಿ ಕೂಡ ನೋಡಿ ಮಕ್ಕಳೇ, ಕೆಲವರು ತಿಲಕವನ್ನ ಇಟ್ಕೋತಾರೆ, ಪದೇ ಪದೇ ಕೈಯಿಂದ ತಮ್ಮ ಮಸ್ತಕವನ್ನ ಟಚ್ ಮಾಡ್ತಾ ಇರ್ತಾರೆ. ಅಂದಾಗ ಏನಾಗುತ್ತೆ, ಆ ತಿಲಕ ಅಲ್ಸೋಗುತ್ತೆ ಅಲ್ವಾ? ಹಾಗೆಯೇ ಇಲ್ಲಿ ಬ್ರಾಹ್ಮಣ ಮಕ್ಕಳು ಕೂಡ ಅಮೃತ ವೇಳೆ ತಿಲಕವನ್ನ ಇಟ್ಕೋತಾರೆ, ಆಮೇಲೆ ಪದೇ ಪದೇ ಅದನ್ನ ಅಭ್ಯಾಸ ಮಾಡಲ್ಲ, ಅದಕ್ಕೆ ಮರ್ತೋಗ್ತಾರೆ. ಅಮೃತ ವೇಳೆ ಸದಾ ಇದನ್ನ ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ಆ ಸ ಹೇಗೆ ಸುಹಾಗ್ ಅಂದ್ರೆ ಆ ಪುಣ್ಯವತಿ ಸ್ತ್ರೀ ಯಾರಿರ್ತಾರೆ ಅವ್ರ ಮಸ್ತಕದ ಮೇಲೆ ಯಾವಾಗ್ಲೂ ಬೊಟ್ಟನ್ನೋದು ಇರುತ್ತೆ ಅಲ್ವಾ, ಅದೇ ತರ ನೀವು ಜ್ಞಾನದಿಂದ ನಿಮ್ಮನ್ನು ನೀವು ಸೌಭಾಗ್ಯಶಾಲಿಯಾಗಿ ಮಾಡ್ಕೋತೀರಾ. ಅದರ ಶೃಂಗಾರ ನಿಮ್ಮ ನಿಮ್ಮ ಮಸ್ತಕದ ಮೇಲೆ ಸದಾ ಇರುತ್ತೆ. ಆ ಅಷ್ಟೇ ಅಲ್ಲದೆ ಯೋಗಿಪನದ ನಿಶಾನಿಯಾಗಿದೆ ಆ ಮಸ್ತಕದ ಮೇಲೆ ಕುಂಕುಮ ಇಡುವುದು. ಅಂದ್ರೆ ಯೋಗಿ ಆ ನಿರಂತರ ಕರ್ಮಯೋಗಿ ಯಾರಿರ್ತಾರೆ ಅವರು ಮಧ್ಯ ಮಧ್ಯದಲ್ಲಿ ಕೂಡ ಈ ಸ್ಮೃತಿಯನ್ನ ತರಿಸ್ಕೊತಾ ಇರ್ತಾರೆ. ಆವಾಗ ಸದೈವ ಸ ಸದಾ ಕಾಲ ಅವ್ರಿಗೆ ಆ ಶೃಂಗಾರ ಮಸ್ತಕದ ಮೇಲೆ ಕಾಣಿಸುತ್ತೆ. ಸೊ ಬಾಬಾ ಅವರು ಆ ತರ ಒಂದು ತಿಲಕವನ್ನ ನಮ್ಮ ಮಸ್ತಕದ ಮೇಲೆ ಅಂದ್ರೆ ಸ್ಮೃತಿಯ ಮಸ್ತಕದ ಮೇಲೆ ನೋಡ್ಬೇಕು ಅಂತ ಇಚ್ಛೆ ಪಡ್ತಿದ್ದಾರೆ. ಲಾಸ್ಟ್ದಾಗಿದೆ ಬಾಬಾ ಅವರು ಇನ್ನೊಂದು ತಿಲಕದ ಬಗ್ಗೆ ಇನ್ನೂ ನೆನಪು ಮಾಡ್ತಾ ಇದ್ದಾರೆ, ಸಫಲತಾಕ ತಿಲಕ್. ಭಾಗ್ಯವಿಧಾತ ತಂದೆ, ತಂದೆಯ ಆಜ್ಞಾಕಾರಿ ಮಕ್ಕಳು ಯಾರಿದ್ದಾರೆ, ಯಾರು ಪ್ರತಿದಿನ ಅಮೃತ ವೇಳೆಯನ್ನ ಸಫಲವಾಗಿ ಮಾಡ್ತಾರೆ ಅವ್ರಿಗೆ ಸದಾ ಈ ಸಫಲತೆಯ ಒಂದು ತಿಲಕ ಮಸ್ತಕದ ಮೇಲೆ ಇರುತ್ತೆ ಅಂತ ತಿಳಿಸ್ತಿದ್ದಾರೆ. ಅಂದ್ರೆ ಯಾರು ಶ್ರೀಮತದ ಅನುಸಾರ ಪ್ರತಿದಿನ ಅಮೃತ ವೇಳೆಯ ಒಂದು ಪಾಲನೆಯನ್ನ ಮಾಡ್ತಾರೆ ಅವ್ರ ಮಸ್ತಕದ ಮೇಲೆ ಸಫಲತೆಯ ತಿಲಕ ಸದಾ ಇರುತ್ತೆ. ಯಾಕೆ ಅಂದ್ರೆ ಬೆಳಗ್ಗೆನೆ ಅವರು ಆ ಸ್ಮೃತಿಯನ್ನ ತರಿಸ್ಕೊಂಡು ತಿಲಕವನ್ನ ಇಡೋ ಕಾರಣ ಸಫಲತೆ ಅಂತೂ ಅವ್ರದ್ದು ಗ್ಯಾರಂಟಿ ಆಗಿರುತ್ತೆ. ಹ್ಮ್ ತಂದೆ ತಂದೆ ಅಂತೂ ಪ್ರತಿಯೊಂದು ಆಜ್ಞಾಕಾರಿ ಮಕ್ಕಳು ಈ ಸಫಲತೆಯ ತಿಲಕವನ್ನ ಇಟ್ಕೊಂಡಿದಾರಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರ್ತಾರೆ. ಹ್ಮ್ ಆ ಮಕ್ಕಳೇನಾದ್ರೂ ನಿದ್ದೆ ಮಾಡ್ತಾ ಇದ್ರೆ ಹ್ಮ್ ಆ ಅವ್ರಿಗೆ ನಿದ್ದೆ ಮಾಡ್ತಾ ಇದ್ದಾಗ ಅಂದ್ರೆ ಜ್ಞಾನದ ಒಂದು ಆ ಜ್ಞಾನವನ್ನ ಅವರು ಮರೆತಾಗ ಮರೆತಾಗ ಏನಾಗುತ್ತೆ, ಆ ಬೊಟ್ಟು ಏನಿದೆ ಅಥವಾ ತಿಲಕ ಏನಿದೆ ಅದು ಅಳಿಸೋಗುತ್ತೆ. ಸೊ ಬಾಬಾ ಅವರು ತಿಳಿಸ್ತಾ ತಿಳಿಸ್ತಿದ್ದಾರೆ, ಅದಕ್ಕೆ ಜ್ಞಾನಯುಕ್ತವಾಗಿ ದಿನ ಪೂರ್ತಿ ಇರುವ ಒಂದು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಆವಾಗಲೇ ಆ ಸಫಲತೆಯ ಒಂದು ತಿಲಕ ಏನಿದೆ ಸದಾ ನಿಮ್ಮ ಮಸ್ತಕದ ಮೇಲೆ ಕಾಣಿಸುತ್ತೆ. ಮತ್ತೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಹೇಗೆ ದೀಪಾವಳಿಯ ಆಚರಣೆ ಮಾಡುವಾಗ ದೀಪಗಳನ್ನ ಬೆಳಗಿಸ್ತೀರಾ, ಮತ್ತೆ ಎಲ್ಲ ಶುದ್ಧವಾಗಿ ಕ್ಲೀನ್ ಮಾಡ್ತೀರಾ, ಹ್ಮ್ ಅದ ಅದರ ನಂತರ ಏನ್ ಮಾಡ್ತೀರಾ, ಲಕ್ಷ್ಮಿಯ ಒಂದು ಆಹ್ವಾನ ಮಾಡ್ತೀರಾ. ಹಾಗೆ ಜ್ಞಾನ ಮಾರ್ಗದಲ್ಲಿ ನೀವು ಮಕ್ಕಳು ಕೂಡ ಲಕ್ಷ್ಮಿಯ ಒಂದು ರಚಯಿತ ಯಾರಿದ್ದಾರೆ ಅವ್ರನ್ನ ಆಹ್ವಾನ ಮಾಡ್ತೀರಾ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಇದು ನಿಮ್ಮ ಜ್ಯೋತಿ ಯಾವಾಗಲೂ ಬೆಳಗಿರಬೇಕು, ಸ್ವಚ್ಛವಾಗಿ ಇರಬೇಕು, ಆವಾಗ ತಂದೆ ಬರ್ತಾರೆ. ಸೊ ಈ ಲಾಸ್ಟ್ ಸ್ಟೇಟ್ಮೆಂಟ್ ಎಲ್ಲರೂ ನೆನಪು ಮಾಡ್ಕೊಳ್ಳೋಣ. ನಮ್ಮ ಆತ್ಮರೂಪಿ ಜ್ಯೋತಿ ಸದಾ ಬೆಳಗಿರಬೇಕು, ಸ್ವಚ್ಛತವಾಗಿ ಇರಬೇಕು, ಅಂದ್ರೆ ಪವಿತ್ರತೆಯ ಒಂದು ಧಾರಣೆ ಮಾಡ್ಕೊಂಡಿರ್ಬೇಕು. ಆವಾಗ ಸದಾ ತಂದೆ ಅಂತೂ ಬಂದೇ ಬರ್ತಾರೆ ಅಂತ ತಿಳಿಸ್ತಿದ್ದಾರೆ. ಓಂ ಶಾಂತಿ. ನಿರಾಕಾರ ಜ್ಯೋತಿ ಸ್ವರೂಪ ನನ್ನ ಸ್ವರೂಪ ಆಗಿದೆ. ಇದಕ್ಕಿಂತ ಸುಂದರ ರೂಪ, ಸತ್ಯವಾದ ರೂಪ ಇನ್ನೊಂದು ಇಲ್ಲ. ಎಷ್ಟೇ ವಂಡರ್ಸ್ ಆಫ್ the world ನುಂಗಿದರು, ಅದರ ಮಹತ್ವವನ್ನು ತಿಳಿದಿದ್ದರು, ಈ ಟೈನಿ ಸೂಪರ್ ಸ್ಟಾರ್ ಪರಮಾತ್ಮನ ಮಕ್ಕಳು ನಾವೆಲ್ಲ ಮಾಡುವ ವಂಡರ್ಸ್, ನಮ್ಮ ಕೈಯಲ್ಲಿ ಪರಮಾತ್ಮ ಮಾಡಿಸುವ ವಂಡರ್ಸ್ ಕೌಂಟ್ಲೆಸ್ ಆಗಿದೆ. ಇಷ್ಟು ಚಿಕ್ಕದಾದ ನಕ್ಷತ್ರದ ಒಳಗೆ ಎಂಬತ್ನಾಲ್ಕು ಜನ್ಮಗಳ ಸ್ಟೋರಿ, ಎವ್ರಿ ಡೀಟೇಲ್, ಒಂದೊಂದು ಥಾಟ್, ಒಂದೊಂದು ಮಾತು, ಮಾಡುವ ಪ್ರತಿಯೊಂದು ಕರ್ಮ, ಅದರ ಲೆಕ್ಕಾಚಾರ, ಆ ಕರ್ಮದ ಜೊತೆ ಅಥವಾ ಸಂಕಲ್ಪದ ಜೊತೆ ಬರುವ ಪ್ರತಿಯೊಂದು ಫೀಲಿಂಗ್, ಸೆನ್ಸೇಷನ್, ಎಮೋಷನ್ ಎಲ್ಲವೂ ಸ್ಟೋರ್ ಆಗಿದೆ ಈ ಚಿಕ್ಕ ನಕ್ಷತ್ರದ ಒಳಗೆ. ನಾವು ನಕ್ಷತ್ರ ಅಂತ ತಿಳಿದ ನಂತರ ಆ ಸ್ಥಿತಿಯಲ್ಲಿ ಸ್ಥಿತವಾದಾಗ ಬರುವ ಒಂದು ಅಮೇಝಿಂಗ್ ಫೀಲಿಂಗ್ ಅದೇ ಆಗಿದೆ ಸತ್ಯತೆಯ ಒಂದು ಶುದ್ಧವಾದ ಫೀಲಿಂಗ್. ನಾವು ಆತ್ಮಗಳು ಇಷ್ಟು ವಂಡರ್ಫುಲ್ ಆದರೆ ಇಂತಹ ಆತ್ಮಗಳ ರಚಯಿತ ಪರಮಾತ್ಮ ಇನ್ನ ಇಷ್ಟು ವಂಡರ್ಫುಲ್. ಇಷ್ಟೊಂದು ನಕ್ಷತ್ರಗಳ ಒಂದು, ಅಂದರೆ ಟೈನಿ ಸ್ಟಾರಿನ ಇಷ್ಟೊಂದು ನಕ್ಷತ್ರಗಳ ಒಂದು ಚರಿತ್ರೆವೆಲ್ಲ ಪರಮಾತ್ಮನಿಗೆ ತಿಳಿದಿದೆ. ಯಾಕಂದರೆ ಬಾಬಾ ಆಗಿದ್ದಾರೆ ಸೀಡ್, ಬೀಜ. ಇಷ್ಟೊಂದು ಅವರಲ್ಲಿ ಅಡಗಿದೆ ರಹಸ್ಯ. ಇಷ್ಟು ತಿಳಿದಿದರೂ ಕಿಂಚಿತ್ ಮಾತ್ರವೂ ಅಹಂಕಾರ ಅಥವಾ ಗರ್ವದ ಸೂಚನೆಗಳೇ ಇಲ್ಲ ಪರಮಾತ್ಮನಲ್ಲಿ. ಇಂತಹ ಬ್ಯೂಟಿಫುಲ್ ತಂದೆಯನ್ನ ಪಡೆದಿದ ನಾವೆಲ್ಲ ಮಹಾಭಾಗ್ಯಶಾಲಿಗಳು. ಪರಮಾತ್ಮ ನಮ್ಮ ಜೀವನದಲ್ಲಿ ಒಬ್ಬ ತಂದೆಯಾಗಿ ಬರಲ್ಲ, ಎಲ್ಲ ಸಂಬಂಧಗಳ ರೂಪದಲ್ಲೂ ಪರಮಾತ್ಮ ಇದ್ದಾನೆ. ಎಲ್ಲ ಸಂಬಂಧಗಳ ರೂಪದಲ್ಲೂ ನಾವು ಪರಮಾತ್ಮನನ್ನೇ ನೆನೆಸಿಕೊಳ್ಳುತ್ತೇವೆ. ಇದೇ ಆಗಿದೆ ಸಂಗಮಯುಗದ ಭಾಗ್ಯ. ಎಲ್ಲ ಸಂಬಂಧಗಳು ಒಬ್ಬ ಪರಮಾತ್ಮ, ಮತ್ತೆ ಆ ಪರಮಾತ್ಮ ವಂಡರ್ ಆಫ್ ವಂಡರ್ ಆಗಿದ್ದಾರೆ. ಇಷ್ಟು ವಂಡರ್ಫುಲ್ ನಾಲೆಜ್, ವಂಡರ್ಫುಲ್ ಜೀವನವನ್ನು ಕೊಟ್ಟ ಪರಮಾತ್ಮನಿಗೆ ಪದಮ ಪದಮ ಧನ್ಯವಾದಗಳು. Thank you so much Baba. Om Shanti.